ಎಲ್ರಿಗೂ ನಮಸ್ಕಾರ. ಆತ್ಮೀಯ ವಿದ್ಯಾರ್ಥಿಗಳೇ, ನಿನ್ನೆ ನಡೆದಂಥ ರಾಜ್ಯಶಾಸ್ತ್ರದ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂಥ ಉತ್ತರಗಳನ್ನು ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಬಹುವಾಕ್ಯ ಪ್ರಶ್ನೆಗಳು ಒಂದು ವಾಕ್ಯದಲ್ಲಿ ಮತ್ತು ಹೊಂದಿಸಿ ಬರೆಯಿರಿ ಮತ್ತು ಒಂದು ವಾಕ್ಯದಲ್ಲಿ ಪ್ರಶ್ನೆಗಳು ಬರ್ತವೆ. ಅದಾದ ನಂತರ ಎರಡು ವಾಕ್ಯದಲ್ಲಿ ಪ್ರಶ್ನೆಗಳನ್ನು ಇವತ್ತಿನ ಸಂಚಿಕೆಯಲ್ಲಿ ನಾವು ಆನ್ಸರ್ ಸಮೇತ ಏನಂದರೆ ನೋಡೋಣ. ಇಲ್ಲಿ ಒಂದನೇ ಪ್ರಶ್ನೆ, ಚುನಾವಣೆ ಮೂಲಪದ ಯಾವುದು? ಸರಿಯಾದ ಉತ್ತರ ಎಲಿಗೇರ್. ಈ ಒಂದು ಆಪ್ಷನ್ ಸಿ ಒಂದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಗ್ತದೆ ವಿದ್ಯಾರ್ಥಿಗಳೇ. ಎರಡನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಅಖಿಲ ಭಾರತ ಸೇವೆಗಳಿಗೆ ಸರಿಯಾದ ಉತ್ತರವನ್ನು ಬರೆಯಿರಿ. ಭಾರತೀಯ ಆಡಳಿತ ಸೇವೆ ಇದು ಕೂಡ ಸರಿಯಾಗ್ತದೆ ವಿದ್ಯಾರ್ಥಿಗಳೇ. ಭಾರತೀಯ ಪೊಲೀಸ್ ಸೇವೆ ಇದು ಕೂಡ ಸರಿಯಾಗ್ತದೆ. ಭಾರತೀಯ ಅರಣ್ಯ ಸೇವೆ ಇದು ಕೂಡ ಸರಿಯಾಗ್ತದೆ. ಹಾಗಾದರೆ ನಾಲ್ಕನೇ ಆಪ್ಷನ್ ಭಾರತೀಯ ವಿದೇಶಾಂಗ ಸೇವೆ ಇದು ಸರಿಯಾದ ಉತ್ತರ ಅಲ್ಲ. ಹಾಗಾಗಿ ಇಲ್ಲಿ ಒಂದು ಮಾತ್ರ, ಎರಡು ಮಾತ್ರ, ಒಂದು, ಎರಡು ಮತ್ತು ಮೂರು ಮಾತ್ರ. ನಾಲ್ಕನೇ ಆಪ್ಷನಲ್ಲಿ ಒಂದು, ಎರಡು, ಮೂರು ಮತ್ತು ನಾಲ್ಕು ಮಾತ್ರ ಇರ್ತಕ್ಕಂಥದ್ದು. ಹಾಗಾದರೆ ನಮಗೆ ಸರಿಯಾದ ಉತ್ತರ ಒಂದು, ಎರಡು, ಮೂರು. ಹಾಗಾದರೆ ಆಪ್ಷನ್ ಸಿ ಎರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಗ್ತದೆ ವಿದ್ಯಾರ್ಥಿಗಳೇ. ಇನ್ನು ಮೂರನೇ ಪ್ರಶ್ನೆ, ಜಾತಿ ಆಧಾರಿತ ಅಸಮಾನತೆ ಎಂದರೇನು? ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ. ಆಪ್ಷನ್ ಎ ಏನಿದೆ ಅಂದರೆ ಮೇಲುಜಾತಿ ಕೀಳು ಜಾತಿ ಎಂಬ ಭಾವನೆ ಈ ಒಂದು ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಗ್ತದೆ ವಿದ್ಯಾರ್ಥಿಗಳೇ. ನಾಲ್ಕನೇ ಪ್ರಶ್ನೆ, ಆಸಿಯಾನ್ ಸಂಘಟನೆ ಯಾವಾಗ ಸ್ಥಾಪನೆ ಆಯಿತು? ವಿದ್ಯಾರ್ಥಿಗಳೇ, ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಹತ್ತೊಂಬತ್ತು ನೂರ ಅರವತ್ತೇಳು, ನೈನ್ಟೀನ್ ಸಿಕ್ಸ್ಟಿ ಸೆ ಸಿಕ್ಸ್ಟಿ ಸೆವೆನಲ್ಲಿ ಈ ಒಂದು ಸಂಘಟನೆ ಸ್ಥಾಪನೆ ಆಯಿತು. ಐದನೇ ಪ್ರಶ್ನೆ, ಈ ಕೆಳಗಿನ ಚಿತ್ರವನ್ನು ಗಮನಿಸಿ ಉತ್ತರಿಸಿ. ನಿಮಗೆ ಸಹಜವಾಗಿ ಈ ಒಂದು ಪ್ರಶ್ನೆ ಬಹಳ ತುಂಬ ಈಸಿಯಾಗಿರ್ತಕ್ಕಂಥ ಪ್ರಶ್ನೆ. ಯಾಕಂತ ಕೇಳಿದ್ರೆ ಭಾರತ ದೇಶದ ಮೊಟ್ಟ ಮೊದಲ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರು. ಹಾಗಾಗಿ ಇಲ್ಲಿ ಆಪ್ಷನ್ ಎ ಭಾರತದ ರಾಷ್ಟ್ರಪಿತ, ಉಕ್ಕಿನ ಮನುಷ್ಯ, ಭಾರತದ ವಿದೇಶಾಂಗ ಸಂವಿಧಾನದ ಶಿಲ್ಪಿ, ಇವು ಮೂರು ಕೂಡ ಯಾವುದೂ ಆಗಲ್ಲ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಯಾವುದಂದರೆ ಆಪ್ಷನ್ ಬಿ ಭಾರತದ ವಿದೇಶಾಂಗ ನೀತಿಯ ಶಿಲ್ಪಿ ಸರಿಯಾದ ಉತ್ತರ ಆಗ್ತದೆ ವಿದ್ಯಾರ್ಥಿಗಳೇ. ಹಾಗೂ ಎರಡನೇ ಮೇನಲ್ಲಿ ಆವರಣದಲ್ಲಿ ಕೊಟ್ಟಿರುವಂಥ ಉತ್ತರಗಳಲ್ಲಿ ಸರಿಯಾದದ್ದು ಆರಿಸಿ ಬಿಟ್ಟು ಆರಿಸಿ ಬಿಟ್ಟ ಸ್ಥಳಗಳನ್ನು ಭರ್ತಿ ಮಾಡಿ. ಒಂದನೇ ಪ್ರಶ್ನೆ, ಡ್ಯಾಶ್ ಒಂದು ಪ್ರಾದೇಶಿಕ ಪಕ್ಷವಾಗಿದೆ. ಸರಿಯಾದ ಉತ್ತರ ಡಿ ಎಂ ಕೆ ಪಕ್ಷವು ಒಂದು ಪ್ರಾದೇಶಿಕ ರಾಜಕೀಯ ಪಕ್ಷವಾಗಿದೆ. ಏಳನೇ ಪ್ರಶ್ನೆ, ಕರ್ನಾಟಕ ಆಡಳಿತ ಮಂಡಳಿ ಡ್ಯಾಶ್ನಲ್ಲಿದೆ. ವಿದ್ಯಾರ್ಥಿಗಳೇ, ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬೆಂಗಳೂರು. ಎಂಟನೇ ಪ್ರಶ್ನೆ, ಡ್ಯಾಶ್ ರವರು ಪ್ರಕಾರ ಅನಕ್ಷರತೆ ಒಂದು ಅಸ್ವತಂತ್ರವಾಗಿದೆ. ವಿದ್ಯಾರ್ಥಿಗಳು, ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಅಮರ್ತ್ಯ ಸೇನರವರ ಪ್ರಕಾರ ಅನಕ್ಷರತೆ ಒಂದು ಅಸ್ವತಂತ್ರವಾಗಿದೆ.
ಮುಂದಿನ ಪ್ರಶ್ನೆ ಒಂಬತ್ತನೇದು, ಡ್ಯಾಶ್ ರಾಷ್ಟ್ರಪತಿಯವರಿಗೆ ಆರ್ಥಿಕ ತುರ್ತು ತುರ್ತು ಪರಿಸ್ಥಿತಿ ಶೋಷಣೆಯ ಸಾರಿ ಕ್ಷಮಿಸಿ ಒಂಬತ್ತನೇ ಪ್ರಶ್ನೆ, ಡ್ಯಾಶ್ ರಾಷ್ಟ್ರಪತಿಯವರಿಗೆ ಆರ್ಥಿಕ ತುರ್ತು ಪರಿಸ್ಥಿತಿ ಘೋಷಣೆಯ ಅಧಿಕಾರವನ್ನು ನೀಡಿದೆ. ಸರಿಯಾದ ಉತ್ತರ ವಿಧಿ ಮುನ್ನೂರು ಅರವತ್ತರ ವಿಧಿ ಅನ್ವಯ ರಾಷ್ಟ್ರಪತಿಯವರಿಗೆ ಆರ್ಥಿಕ ತುರ್ತು ಪರಿಸ್ಥಿತಿ ಘೋಷಣೆಯನ್ನು ಅಧಿಕಾರವನ್ನು ನೀಡಿದೆ. ಹತ್ತನೇ ಪ್ರಶ್ನೆ, ಬೌದ್ಧಿಕ ಪಲಾಯನವು ಡ್ಯಾಶ್ the ರಾಜಕೀಯ ರಾಜಕೀಯ ಪರಿಣಾಮವಾಗಿದೆ. ಸರಿಯಾದ ಉತ್ತರ ಉದಾರೀಕರಣ. ಮುಂದಿನ ಪ್ರಶ್ನೆ, ಹೊಂದಿಸಿ ಬರೆಯಿರಿ. ಇಲ್ಲಿ ಹೇಗೆ ಏನಂದರೆ ಜಿಲ್ಲಾಧಿಕಾರಿ ಏನಾಗಿರ್ತಾರೆ ಅಂದರೆ ಜಿಲ್ಲಾಡಳಿತದ ಮುಖ್ಯಸ್ಥರಾಗಿರ್ತಾರೆ ವಿದ್ಯಾರ್ಥಿಗಳೇ. ಮೂಕನಾಯಕ ಪತ್ರಿಕೆಯನ್ನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಬರೆದಿರುವ ಬರೆದಿರುತ್ತಾರೆ. ಆಪ್ಷನ್ ಸಿ ವೆಸ್ಟ್ಫಾಲಿಯಾ ಒಪ್ಪಂದವು ರಾಷ್ಟ್ರಗಳ ಸಂಘ ಸಂಘಕ್ಕೆ ಸಂಬಂಧಪಟ್ಟಿರುವಂಥದ್ದು. ಇನ್ನು ಡಿ ಅಣ್ಣಾ ಹಜಾರೆ ಅವರು ಭ್ರಷ್ಟಾಚಾರದ ವಿರುದ್ಧ ಭಾರತ ಎಂಬ ಹೋರಾಟವನ್ನು ಮಾಡಿದ್ದಾರೆ. ಇ ಅಫ್ಘಾನಿಸ್ತಾನದಲ್ಲಿ ತಾಲಿಬಾನ್ ಉಗ್ರರ ಒಂದು ಸಂಘಟನೆ ಇರುವಂಥದ್ದು. ಹಾಗಾಗಿ ಇಲ್ಲಿ ಕೂಡ ಏನಂದರೆ ನಿಮಗೆ ಐದು ಮಾರ್ಕ್ಸು ಫಿಕ್ಸ್ ಬರ್ತದೆ ವಿದ್ಯಾರ್ಥಿಗಳೇ. ಇನ್ನು ನಾಲ್ಕನೇ ಮೇನಲ್ಲಿ ಕೆಳಗೆ ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಒಂದು ವಾಕ್ಯದಲ್ಲಿ ಉತ್ತರಿಸಿ. A I T U C ಅನ್ನು ವಿಸ್ತರಿಸಿ. ಇದಕ್ಕೆ ಸರಿಯಾದ ಉತ್ತರ All India Trade Union Congress. ಸಮ್ಮಿಶ್ರ ಸರ್ಕಾರದ ಅರ್ಥವನ್ನು ಬರೆಯಿರಿ. ಈ ಪ್ರಶ್ನೆ ಸಂಖ್ಯೆ ಎಷ್ಟಂದರೆ ಹದಿಮೂರು. ಇದಕ್ಕೆ ಸರಿಯಾದ ಉತ್ತರ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪಕ್ಷಗಳು ಸೇರಿಕೊಂಡು ಸರ್ಕಾರವನ್ನು ರಚನೆ ಮಾಡುವುದೇ ಸಮ್ಮಿಶ್ರ ಸರ್ಕಾರ ಎಂದು ಕರೆಯುತ್ತಾರೆ ವಿದ್ಯಾರ್ಥಿಗಳೇ. ಇನ್ನು ಪ್ರಶ್ನೆ ಸಂಖ್ಯೆ ಹದಿನಾಲ್ಕು, ಅಸ್ಮೀಯತೆ ರಾಜಕೀಯದ ಪ್ರಮುಖ ಆಧಾರದಲ್ಲಿ ಒಂದು ಉದಾಹರಣೆಯನ್ನು ಕೊಡಿ. ಇದಕ್ಕೆ ಸರಿಯಾದ ಉತ್ತರ ಧರ್ಮ, ಜಾತಿ, ಪ್ರದೇಶ. ಮುಂದಿನ ಒಂದು ಪ್ರಶ್ನೆ ಹದಿನೈದನೇ ಪ್ರಶ್ನೆ, ಸಿರಿಯಾದ ಯಾವುದಾದರೂ ಒಂದು ಜನಾಂಗವನ್ನು ಹೆಸರಿಸಿ. ಅರಬ್ಸ್, ಕಡ್ಸ್. ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ ವಿದ್ಯಾರ್ಥಿಗಳೇ. ಹದಿನಾರನೇ ಪ್ರಶ್ನೆ ಸಂಖ್ಯೆ, ಅಲಿಪ್ತ ನೀತಿ ಎಂದರೇನು? ಅಲಿಪ್ತ ನೀತಿ ಎಂದರೆ ಭಾರತವು ಎರಡೂ ಬಣಗಳಿಂದ ದೂರ ಉಳಿದು ತನ್ನದೇ ಆದ ಸ್ವತಂತ್ರ ನೀತಿಯನ್ನು ಅನುಸರಿಸುವುದನ್ನು ನಾವು ಅಲಿಪ್ತ ನೀತಿ ಎಂದು ಕರೆಯುತ್ತೇವೆ ವಿದ್ಯಾರ್ಥಿಗಳೇ. ಇನ್ನು ಭಾಗ ಬಿ ಯಲ್ಲಿ ಹೋಗೋದಾದರೆ ಇಲ್ಲಿ ಹದಿನೇಳನೇ ಪ್ರಶ್ನೆ, ಇದು ಎರಡು ವಾಕ್ಯದಲ್ಲಿರ್ತಕ್ಕಂಥ ಪ್ರಶ್ನೆಗಳು, ಎರಡು ಮತ್ತು ಮೂರು ವಾಕ್ಯದಲ್ಲಿ ಉತ್ತರಿಸಬೇಕು ವಿದ್ಯಾರ್ಥಿಗಳೇ. ಹದಿನೇಳನೇ ಪ್ರಶ್ನೆ, ಫೆಡರಲ್ ನ್ಯಾಯಾಲಯವು ಯಾವಾಗ ಮತ್ತು ಎಲ್ಲಿ ಸ್ಥಾಪನೆಯಾಯಿತು? ಸರಿಯಾದ ಉತ್ತರ ಹತ್ತೊಂಬತ್ತು ನೂರ ಮೂವತ್ತೇಳು ದೆಹಲಿಯಲ್ಲಿ ಸ್ಥಾಪನೆಯಾಗುತ್ತೆ ವಿದ್ಯಾರ್ಥಿಗಳೇ. ಇನ್ನು ಪ್ರಶ್ನೆ ಸಂಖ್ಯೆ ಹದಿನೆಂಟು, ಚುನಾವಣೆಯಲ್ಲಿ ಸ್ಪರ್ಧಿಸುವ ಅಭ್ಯರ್ಥಿಗಳ ಹಿನ್ನೆಲೆಯ ಯಾವುದಾದರೂ ಎರಡು ಕಡ್ಡಾಯ ಘೋಷಣೆಗಳನ್ನು ಬರೆಯಿರಿ. ಒಂದನೇದು ಆಸ್ತಿಯ ವಿವರ ವಿದ್ಯಾರ್ಥಿಗಳೇ, ಎರಡನೇದು ಶೈಕ್ಷಣಿಕ ವಿವರಣೆ, ಇನ್ನು ಮೂರನೇದಾದರೂ ಕೂಡ ಅಪರಾಧದಲ್ಲಿ ಕೂಡ ಅವರು ಏನಾದರೂ ತೊಡಕೊಂಡಿದ್ರೆ ಅವರಿಗೆ ಚುನಾವಣೆಯಲ್ಲಿ ಸ್ಪರ್ಧಿಸೋಕ್ಕೆ ಅವಕಾಶ ಇರೋದಿಲ್ಲ ವಿದ್ಯಾರ್ಥಿಗಳೇ. ಹತ್ತೊಂಬತ್ತನೇ ಪ್ರಶ್ನೆ, ಕರ್ನಾಟಕ ಲೋಕಸೇವಾ ಆಯೋಗದ ಎರಡು ಕಾರ್ಯಗಳನ್ನು ತಿಳಿಸಿ. ಒಂದನೆಯದು ಕರ್ನಾಟಕ ಲೋಕಸೇವಾ ಆಯೋಗದ ಸೇವೆಗೆ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನಡೆಸುವುದು ವಿದ್ಯಾರ್ಥಿಗಳೇ. ಹಾಗೂ ಎರಡನೇದೇನೆಂದರೆ ತಮ್ಮ ಕರ್ತವ್ಯ ನಿರ್ವಹಣೆಗೆ ಸಂಬಂಧಿಸಿದ ವಾರ್ಷಿಕ ವರದಿಯನ್ನು ರಾಜ್ಯಪಾಲರಿಗೆ ಸಲ್ಲಿಸುವುದು ಸರಿಯಾದ ಉತ್ತರ ಆಗಿರುತ್ತೆ ವಿದ್ಯಾರ್ಥಿಗಳೇ. ಇನ್ನು ಪ್ರಶ್ನೆ ಸಂಖ್ಯೆ ಇಪ್ಪತ್ತು, ಕೇಂದ್ರ ರಾಜ್ಯ ಸಂ ಕೇಂದ್ರ ರಾಜ್ಯ ಸಂಬಂಧಗಳಲ್ಲಿ ಶಾಸನೀಯ ಅಧಿಕಾರಗಳ ಮೂರು ಪಟ್ಟಿಗಳಾವವು? ಇದು ತುಂಬ ಈಸಿಯಾಗಿರ್ತಕ್ಕಂಥ ಕ್ವಶನ್ ವಿದ್ಯಾರ್ಥಿಗಳೇ. ಕೇಂದ್ರ ಪಟ್ಟಿ, ಎರಡನೇದು ರಾಜ್ಯ ಪಟ್ಟಿ, ಮೂರನೇದು ಸಮವರ್ತಿ ಪಟ್ಟಿ. ಇವು ಮೂರು ಏನಂದರೆ ಮೂರು ಪಟ್ಟಿಗಳು ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ ವಿದ್ಯಾರ್ಥಿಗಳೇ. ಇನ್ನು ಇಪ್ಪತ್ತೊಂದನೇ ಪ್ರಶ್ನೆ, ದ್ವಿರಾಷ್ಟ್ರ ಅಧಿಪ್ ದ್ವಿರಾಷ್ಟ್ರಾಧಿಪತ್ಯ ಎಂದರೇನು? ಇದಕ್ಕೆ ಸರಿಯಾದ ಉತ್ತರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎರಡು ರಾಷ್ಟ್ರಗಳು ತಮ್ಮ ಬಲ ಪ್ರದೇಶ ಬಲ ಪ್ರದರ್ಶನದಲ್ಲಿ ಪೈಪೋಟಿಯನ್ನು ಹೊಂದಿರುವ ರಾಜಕೀಯ ಸಾಮರ್ಥ್ಯಗಳ ಸ್ಥಿತಿಗಳನ್ನು ದ್ವಿರಾಷ್ಟ್ರಾಧಿಪತ್ಯ ಎಂದು ಕರೆಯುತ್ತಾರೆ ವಿದ್ಯಾರ್ಥಿಗಳೇ. ಇನ್ನು ಮುಂದಿನ ಪ್ರಶ್ನೆ ಇಪ್ಪತ್ತೆರಡು, ಬ್ರಿಕ್ಸ್ನ ಯಾವುದಾದರೂ ಎರಡು ಸದಸ್ಯ ರಾಷ್ಟ್ರಗಳನ್ನು ಹೆಸರಿಸಿ. ಆ ಬ್ರಿಕ್ಸಲ್ಲಿ ಏನಂದರೆ ಐದು ರಾಷ್ಟ್ರಗಳ ಹೆಸರು ಇರ್ತಕ್ಕಂಥ ವಿದ್ಯಾರ್ಥಿಗಳೇ. B for Brazil, R Russia, I India, C China, S South Africa. ಇಲ್ಲಿ ಪ್ರಶ್ನೆದಲ್ಲಿ ಏನಂದರೆ ಎರಡು ಮಾತ್ರ ಕೇಳಿದ್ದಾರೆ, ಹಾಗಾಗಿ ಭಾರತ ಮತ್ತು ರಷ್ಯಾವನ್ನು ತೆಗೆದುಕೊಳ್ಳೋಣ ವಿದ್ಯಾರ್ಥಿಗಳೇ. ಇನ್ನು ಪ್ರಶ್ನೆ ಸಂಖ್ಯೆ ಇಪ್ಪತ್ತ್ಮೂರು, ಮಿಲಿಟರಿ ಬಣಗಳಿಗೆ ಎರಡು ಉದಾಹರಣೆಯನ್ನು ಕೊಡಿ. ಒಂದನೆಯದು ನ್ಯಾಟೋ, ಎರಡನೇದು ಸೆಂಟೋ ಸೀಟೋ. ಇಷ್ಟು ಕೂಡ ಏನಂದರೆ ಈ ಒಂದು ಪ್ರಶ್ನೆಗೆ ಉತ್ತರಗಳನ್ನು ಬರೀಬೋದು ವಿದ್ಯಾರ್ಥಿಗಳೇ. ಇವು ಸರಿಯಾದ ಉತ್ತರ ಕೂಡ ಹೌದು. ಇನ್ನು ಪ್ರಶ್ನೆ ಸಂಖ್ಯೆ ಇಪ್ಪತ್ನಾಲ್ಕು, ತಾಷ್ಕೆಂಟ್ ಒಪ್ಪಂದಕ್ಕೆ ಸಹಿ ಹಾಕಿದವರು ಯಾರು? ತಾಷ್ಕೆಂಟ್ ಒಪ್ಪಂದಕ್ಕೆ ಸಹಿ ಹಾಕಿದವರು ಅಂದಿನ ಭಾರತದ ಪ್ರಧಾನಮಂತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಹಾಗೂ ಅಂದಿನ ಪಾಕಿಸ್ತಾನದ ಪ್ರಧಾನಮಂತ್ರಿ ಅಯೂಬ್ ಖಾನ್ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ಕೂಡ ಏನಂದರೆ ಆ ಪ್ರಶ್ನೆ ಪತ್ರಿಕೆಯಲ್ಲಿರುವಂಥ ಒಂದು ವಾಕ್ಯದಲ್ಲಿ ಹೊಂದಿಸಿ ಬರೆಯಿರಿ ಮತ್ತು ಎರಡು ಮೂರು ವಾಕ್ಯದಲ್ಲಿ ಇರತಕ್ಕಂಥ ಪ್ರಶ್ನೆಗಳನ್ನು ನಾವು ಇವತ್ತಿನಕ್ಕೆ ನೋಡಿದ್ದೀವಿ. ಸೊ ನಿಮ್ಮೆಲ್ಲರಿಗೂ ಕೂಡ ಈ ಒಂದು ಪ್ರಶ್ನೆ ಪತ್ರಿಕೆರುವಂಥ ಆ ಉತ್ತರಗಳು ನಿಮಗೆ ಖುಷಿ ಕೊಟ್ಟಿದ್ದೇ ಆದರೆ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ನಮ್ಮನ್ನು ಆಶೀರ್ವದಿಸಿ ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಹಾಗೆ ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿರ್ತಕ್ಕಂಥ ಒಳ್ಳೊಳ್ಳೆ ಕ್ವಶನ್ಗಳನ್ನು ಹಾಗೂ ಉತ್ತರ ಉತ್ತರಗಳನ್ನು ನಿಮಗೆ ನಾವು ಒದಗಿಸುತ್ತೇವೆ. ಮುಂದಿನ ಒಂದು ಈ ಐದು ಅಂಕದಲ್ಲಿರ್ತಕ್ಕಂಥ ಕ್ವಶನ್ಗಳು ಏನಂದರೆ ತುಂಬ ಈಸಿಯಾಗಿ ಕೊಟ್ಟಿರ್ತಕ್ಕಂಥದ್ದು. ಹತ್ತೊಂಬತ್ತು ನೂರ ಮೂವತ್ತೈದರ ಭಾರತ ಸರ್ಕಾರ ಕಾಯ್ದೆ ಮುಖ್ಯಾಂಶಗಳನ್ನು ಚರ್ಚಿಸಿ, ಇದು ಕೂಡ ಏನಂದರೆ ತುಂಬ ಈಸಿಯಾಗಿರ್ತಕ್ಕಂಥದ್ದು. ಆಮೇಲೆ ಇಪ್ಪತ್ತಾರನೇದು ಭಾಷಾವಾರು ರಾಜ್ಯಗಳ ಪುನರಚನೆ ವಿವರಿಸಿ, ಇದು ಕೂಡ ಏನಂದರೆ ಬಹಳ ಈಸಿಯಾಗಿರ್ತಕ್ಕಂಥ ಕ್ವಶನ್ನು. ಮುಂದೆ ಇಪ್ಪತ್ತೇಳನೇ ಕ್ವಶನ್ ಅಂದರೆ ಮುಖ್ಯ ಕಾರ್ಯದರ್ಶಿಯವರ ಕಾರ್ಯಗಳನ್ನು ವಿವರಿಸಿ, ಇದು ತುಂಬ ಸರಳವಾದ ಪ್ರಶ್ನೆ. ಇಪ್ಪತ್ತೆಂಟನೇದು ಹಿಂದುಳಿದ ವರ್ಗಗಳ ಚಳುವಳಿಯ ಕಾರಣಗಳನ್ನು ವಿವರಿಸಿ. ನಿಮಗೆ ಇದರಲ್ಲಿ ಸ ಪ್ರ ಆರು ಪ್ರಶ್ನೆಗಳಿಗೆ ಮಾತ್ರ ಉತ್ತರಿಸಿ ಅಂತ ಇರ್ತಕ್ಕಂಥದ್ದು. ಇದರಲ್ಲಿ ಹಲವಾರು ಪ್ರಶ್ನೆಗಳು ಕೂಡ ನಮಗೆ ಸುಮಾರು ಒಂಬತ್ತು ಪ್ರಶ್ನೆಗಳು ಕೊಟ್ಟಿರ್ತಾರೆ ವಿದ್ಯಾರ್ಥಿಗಳು. ಅದರಲ್ಲಿ ನಾವು ಆರು ಮಾತ್ರ ಬರೀಬೇಕು. ಇದರಲ್ಲಿ ಭಯೋತ್ಪಾದನೆ ಕಾರಣಗಳನ್ನು ವಿವರಿಸಿ, ಇದು ಕೂಡ ತುಂಬ ಸರಳವಾಗಿರ್ತಕ್ಕಂಥ ಪ್ರಶ್ನೆ. ಇನ್ನು ಮುಂದೆ ಡಿ ಭಾಗದಲ್ಲಿ ಕೆಳಗೆ ಯಾವುದಾದ್ರೂ ಎರಡು ಪ್ರಶ್ನೆಗಳಿಗೆ ಪ್ರತಿಯೊಂದಕ್ಕೂ ಮೂವತ್ತರಿಂದ ನಲವತ್ತು ವಾಕ್ಯದಲ್ಲಿ ಉತ್ತರಿಸಿ. ಇದರಲ್ಲಿ ಭಾರತ ಪಕ್ಷ ಪದ್ಧತಿಯನ್ನು ಸ್ವರೂಪವನ್ನು ವಿವರಿಸಿ, ತುಂಬ ಸರಳವಾದ ಪ್ರಶ್ನೆ ವಿದ್ಯಾರ್ಥಿಗಳೇ. ಇನ್ನು ಎರಡನೇದೇನೆಂದರೆ ಲಿಂಗಾಧಾರಿತ ಅಸಮಾನತೆಗೆ ಕಾರಣಗಳು ಮತ್ತು ಪರಿಹಾರಗಳನ್ನು ಕುರಿತು ಚರ್ಚಿಸಿ. ಅಥವಾ ಇದು ಕೂಡ ನಿಮಗೆ ಭಾಳ ಸ್ವಲ್ಪ ಕಠಿಣವಾಗ್ತಿತ್ತಂದರೆ ನಿಮಗೆ ಆಪ್ಷನ್ ಕೂಡ ಕೊಟ್ಟಿದ್ದಾರೆ. ಇನ್ನೊಂದು ಎರಡು ಕ್ವಶನ್ಗಳಿದೆ. ಒಂದು ಖಾಸಗೀಕರಣದ ಪ್ರಾಮುಖ್ಯತೆ ಮತ್ತು ರಾಜಕೀಯ ಪರಿಣಾಮಗಳನ್ನು ಮೌಲ್ಯೀಕರಿಸಿ. ಅಥವಾ ಅದು ಕೂಡ ನಿಮಗೆ ಭಾಳ ಕಠಿಣ ಅನ್ನಿಸ್ತಂದರೆ ಪ್ರಶ್ನೆ ಸಂಖ್ಯೆ ಮೂವತ್ತೇಳು ಸಾರ್ಕ್ ಸ್ಥಾಪನೆಗೆ ಮತ್ತು ಸಹಕಾರ ಕ್ಷೇತ್ರಗಳನ್ನು ಕುರಿತು ವಿವರಿಸಿ. ಸೊ ಇಷ್ಟೆಲ್ಲ ಕೂಡ ಅಂದರೆ ನಿನ್ನೆ ನಡೆದಿರುವಂಥ ರಾಜ್ಯಶಾಸ್ತ್ರ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರತಕ್ಕಂಥ ಪ್ರಶ್ನೆಗಳು ವಿದ್ಯಾರ್ಥಿಗಳೇ. ಎಲ್ಲರೂ ಕೂಡ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮನ್ನು ಆಶೀರ್ವದಿಸಿ ಅಂತೇಳಿ ತಮ್ಮಲ್ಲಿ ಇನ್ನೊಮ್ಮೆ ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು. Thank you.